ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ರಾಮನಗರ ತಾಲೂಕಿನ ಕೂಟಗಲ್ ಹೋಬಳಿಯ ಯರೇಹಳ್ಳಿ ಗ್ರಾಮದಲ್ಲಿನ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನದಲ್ಲಿ ಶ್ರೀ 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 ನರ್ಮದೇಶ್ವರ ಬಾಣಲಿಂಗು ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ವನಸಿರಿ ಆಶ್ರಮದ ಪಾರಂಪರಿಕ ವೈದ್ಯ ಡಾಕ್ಟರ್ ಶಂಕರ್ ಆರಾಧನಾ ಗುರೂಜಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಉಪಸಭಾಪತಿ ರುದ್ರ ರುದ್ರಪ್ಪ ಮಾನಪ್ಪ ಲಮಾಣಿ, ಹಾವೇರಿಯ ಎಪಿಎಂಸಿಯ ಮಾಜಿ ಅಧ್ಯಕ್ಷ ಸುಭಾಷ್ ಮೈಲಾರ್ ಹಾಗೂ ಯರೇಹಳ್ಳಿ ಗ್ರಾಮದ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಹಾಗೂ ಭಕ್ತರುಗಳು ಆಗಮಿಸಿದ್ದರು.
ಯಜಮಾನಾಯ ಸಕುಟುಂಬಿನೇ ಮಹಾಜನ ನಮಸ್ಕುರ್ವಾಣಾಯ ಆಶೀರ್ವಚನಮಪೇಕ್ಷಮಾಣಾಯ ಅದ್ಯ ಕರಿಷ್ಯಮಾಣಷ್ಟದ್ರವ್ಯ ಮಹಾಗಣಪತಿ ಹವನಪೂರ್ವಕ ನವಗ್ರಾರಾಧನಪೂರ್ವಕ ರುದ್ರಹೋಮಾಖ್ಯ ಕರ್ಮಣಃ ಪುಣ್ಯಾಹಂ ಭವಂತೋ ಬ್ರುವಂತೋ. ಓಂ ಪುಣ್ಯಾಹಂ ಪುಣ್ಯಾಹಂ ಭವಂತೋ ಬ್ರುವಂತೋ.
ತೀವ್ರಾಯೇ ನಮಃ, ಜ್ವಾಲಿನ್ಯೇ ನಮಃ, ಆನಂದಾಯೇ ನಮಃ, ಭೋಗದಾಯೇ ನಮಃ, ಕಾಮರೂಪಿಣ್ಯೇ ನಮಃ, ಉಗ್ರಾಯೇ ನಮಃ, ತೇಜೋವತ್ತೇ ನಮಃ, ಸತ್ಯಾಯ ನಮಃ, ವಿಘ್ನನಾಶಿನ್ಯೇ ನಮಃ. ನವಶಕ್ತಿ ಪೂಜಾಂ ಸಮ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಆದ್ಯಪಾತ್ರಂ ನಿವೇದ್ಯ
ಆವಾಹಿತಾಭ್ಯಃ ಸರ್ವಾಭ್ಯೋ ದೇವತಾಭ್ಯೋ ನಮಃ.
ಆನಂದಾಯ ನಮಃ, ಭೋಗದಾಯ ನಮಃ, ಕಾಮರೂಪಿಣ್ಯೇ ನಮಃ, ಉಗ್ರಾಯ ನಮಃ, ತೇಜೋವತ್ತೇ ನಮಃ, ಸತ್ಯಾಯ ವಿಘ್ನನಾಶಿನ್ಯೇ ನಮಃ. ಓಂ ಗಂ ಸರ್ವಶಕ್ತಿ ಸಮಲಾಸನ ಶಕ್ತಿ ಪೂಜಾಂ ಸಮರ್ಪಯಾಮಿ. ಓಂ ನಮೋ ಭಗವತೆ ಸರ್ವಭೂತಾತ್ಮನೆ.
ಮೇನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ.
ಕೇಸರೇಭ್ಯ ಸ್ವಾಹ. ಅರ್ಕಮಂಡಲಾಭಿಮಾತ್ರೆ ಸ್ವಾಹ.
ಹಾಗೆ ಒಂದು ಡ್ರಾಪ್ ನೀರು
ಸೋಮಲಾಶೋಡಕಲಾತ್ರೆ ನಮಃ ಸ್ವಾಹ.
ಸಾಂಬ ಸದಾಶಿವಾಯ ನಮಃ.
ಮಂಡಲದೇವಾತ್ರೆ ನಮಃ ಸ್ವಾಹ. ಸತ್ವಾಯ ಸ್ವಾಹ.
ಒಂದು ಡ್ರಾಪ್.
ಲವಲಸೆ ಸ್ವಾಹ.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಕವಚೆ ಸ್ವಾಹ. ಮಾಯಾಯ ಗಣಪತಿ ಶಕ್ತಿ ಹೋಮೇ ವಿನಿಯೋಗಃ.
ಮುಖಾಕರಪ್ರಣ ಆಯೋಗಂಶಿದಾರಿಷತ್ ದಧಿ ಸ್ನಾನಂ ಸಮರ್ಪಯಾಮಿ.
ಓಂ ದಿವ್ಯಾಯ ಸ್ವಾಹ. ಓಂ ವಿಶಾಲಿಕ್ಷಿ ಸ್ವಾಹ.
ದಧಿ ಸ್ನಾನಾನಂತರೇ ಜ್ಯೋತಿರಸಿ ತೇಜೋಸಿ ದೇವೋ ವಸ್ಸವಿತೋತ್ಮನಾತ್ಮಕ್ಷತ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ.
ವಿನಂದಾಯ ಸ್ವಾಹ. ಓಂ ಭೋಗದಾಯ ಸ್ವಾಹ. ಸ್ವಾಹ.
ಘೃತಸ್ನಾನಂ ಸಮರ್ಪಯಾಮಿ. ಘೃತ ಮಾದ್ವೀರ್ಗಾವೋ ಭವಂತು ನಃ. ಮಧು ಮಧುಸ್ನಾನಂ ಸಮರ್ಪಯಾಮಿ. ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅದಾಪ್ಯಾಮಿ ಅಮೃತ
ಮಹಾಗಣಪತೆ ಆನಂದಶೇಖರಂ ತ್ರಿನೇತ್ರಂ ಸಾಂಗಂ ಸಾಯುಧವಾನಪತ್ನೀಕಂ ಮೃಗವ್ಯಾಮ ಶ್ರೀರುದ್ರಂ ಆವಾಹಯಾಮಿ.
ಅವಾಹಯಾಮಿ.
ಇಡಾದೇ
ನಮಃ. ಓಂ ಶಂಕರಾಯ ನಮಃ. ಓಂ ರಣಭದ್ಭುಜಾಯ ನಮಃ. ಓಂ ಕೃತ್ಯವಾಸಸೇ ನಮಃ. ಓಂ ಕಾಮಾಂಗನಾಶನಾಯ ನಮಃ. ಓಂ ದೇವದೇವೇಶಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಪಾರ್ವತೀಪತಯೇ ನಮಃ. ಓಂ ಶ್ರೀರುದ್ರಾಯ ನಮಃ. ಓಂ ಶಿವಾಯ ನಮಃ. ದ್ವಾದಶನಾಮ ಪೂಜಾಂ ಸಮರ್ಪಯಾಮಿ.
ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ಓಂ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಜಯಾಯ
ಓಂ ಓಂ ನಮೋ ಭಗವತೆ ರುದ್ರಾಯ.
ನಮಃ. ಓಂ ನಮಸ್ತೆ ರುದ್ರಮಂಜಮ ಭಗವತೈಷವೇ ನಮಃ.
ನಮಸ್ತೆ ರುದ್ರಮಂಜಮಭೂತೋ ನಮಃ.
ನಮಸ್ತೆ ಅಸ್ತು ಧನ್ವನೆ ಬಾಹುಭ್ಯಾಮೃತೆ ನಮಃ ಸ್ವಾಹಾ.
ತೇ ನಮಃ ಸ್ವಾಹಾ.
ಓಂ ತಾಮ್ರೋ ವರ್ಣಂ ತಮಭ್ರುಸುಮಂಗಲಃ
ಯೇ ಚೇವಾರುದ್ರಾವಿತೋ ದುರ್ಜುಷಿತಾ ಸಹಸ್ರಶೋ ವೈಶಾಖೇಣೈಮಹೇ ಸ್ವಾಹಾ.
ಇಮಹೇ ಸ್ವಾಹಾ. ಓಂ ಅಸವ್ಯೋ ವಸರ್ಪತಿನೀಲಗ್ರೀವೋ ವಿಲೋಹಿತಃ ಉದಯನಂ ಗೋಪಾದರ್ಶಂ ವರ್ಣಂ ಹಾರ್ಯಃ ಉದಯನಂ ವಿಶ್ವಭೂತಾಯ ಸದೃಷ್ಟೋ ಮೃಡಯಾತಿನಃ
ಓಂ ಅಸವ್ಯೋ ವಸರ್ಪತಿನೀಲಗ್ರೀವೋ ವಿಲೋಹಿತ ಉದಯನಂ ವಿಶ್ವಭೂತಾನಿ ಸದೃಷ್ಟೋ ಮೃಡಯಾತಿ ಸ್ವಾಹಾ. ಓಂ ನಮೋ ಅಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ವೀರುಷೇ ಅಥೋ ಯೇ ಅಸ್ಯ ಸತ್ವಾನೋಹಂತೇಭ್ಯೋ.
ಅತೋ ಮೇ ಅಸ್ಯ ಸತ್ವಾನೋಹಂತೇಭ್ಯೋ ಕರಂ ನಮಃ ಸ್ವಾಹಾ.
ಓಂ ರಾಜಾಧಿರಾಜಾಯ ಪ್ರದಕ್ಷಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇಕಾಮಾನ್ ಹರತಿ ಕೊಡಿ, ಹೂವು ಕೊಡಿ.
ಯಮಹ್ಯಂ
ಕಾಮೇಶ್ವರೋ ವೈ ಶ್ರವಣೋ ದದಾತು.
ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ಮಹಾರಾಜಾಯ ನಮಃ. ಯೋ ವೇದಾದೋ ಸುರಪ್ರೋಕ್ತ ತೇಜ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಯಃ ಪರಃ ಸ ಮಹೇಶ್ವರಃ.
ಹರಿಯ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೇನಸ್ಯ ಯಃ ಪರಃ ಸ ಮಹೇಶ್ವರಃ.
ವೇದೋಕ್ತಮಂತ್ರಪುಷ್ಪಾನ್
ಶಿವಾಯ ನಮಃ, ರುದ್ರಾಯ ನಮಃ, ಮೃಡಾಯ ನಮಃ, ಶಿವಾಯ ನಮಃ, ರುದ್ರಾಯ ನಮಃ.
ರುದ್ರಾಯ ನಮಃ, ಮೃಡಾಯ ನಮಃ, ಶಿವಾಯ ನಮಃ, ರುದ್ರಾಯ ನಮಃ. ಓಂ ಆಭಿರ್ಗೇಭಿರ್ಯದತೋ ನ ಓನಮಾಪ್ಯಾಯಯ ಹರಿವೋ ವರ್ಧಮಾನಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂದ ಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ವಿಶ್ವಾತ್ಮನೇ ನಮಃ. ನಮಸ್ಕರೋಮಿ.
ಶರಣಾರ್ಥಿ ಪರಿ ಶರಣು ಶರಣಾರ್ಥಿ.
ಇವತ್ತು ವನಸಿರಿ ಆಶ್ರಮದಲ್ಲಿ ಬಾಣಲಿಂಗ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಆ ಕಾರ್ಯಕ್ರಮದ ಬಗ್ಗೆ ಹೇಳಿ ಬನ್ನಿ.
ಹೌದು, ನಾಡಿನ ಎಲ್ಲ ಭಕ್ತರಿಗೂ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿಯ ಕಾರ್ಯಕ್ರಮದ ವಿಶೇಷ ನಂದೀಶ್ವರ ಸ್ವಾಮಿಗೆ ವಿಶೇಷ ಪೂಜೆ, ನೂರ ಎಂಟು ಗಿಡಮೂಲಿಕೆಗಳ ಸಮ್ಮಿಲನವಾಗಿರ್ತಕ್ಕಂಥ ರಜತ ಭಸ್ಮ ಮತ್ತು ಸ್ವರ್ಣ ಭಸ್ಮ ಸಮೇತ ಶಿವನಿಗೆ ಅಂದರೆ ನಂದೀಶ್ವರನಿಗೆ ವಿಶೇಷ ಅಭಿಷೇಕ. ತದನಂತರದಲ್ಲಿ ಇವತ್ತು ವಿಶೇಷ, ಈ ವರ್ಷದ ವಿಶೇಷ ವಜ್ರಾಂಗಿಯನ್ನು ಶಿವನಿಗೆ ತೊಡಿಸುವಂಥದ್ದು ಮತ್ತು ನರ್ಮದೇಶ್ವರ ಬಾಣಲಿಂಗವನ್ನು ಸ್ಥಾಪನೆ ಮಾಡುವಂಥದ್ದು. ನರ್ಮದೇಶ್ವರ ಬಾಣಲಿಂಗದ ವಿಶೇಷ, ಈ ಜಗತ್ತಿನ ಎಲ್ಲ ಕಾಯಿಲೆಗಳನ್ನು, ಎಲ್ಲ ದುಃಖಗಳನ್ನು, ಎಲ್ಲ ದೋಷಗಳನ್ನು ಕಳೆಯುವಂಥ ಶಕ್ತಿ ನರ್ಮದೇಶ್ವರ ಬಾಣಲಿಂಗೇಶ್ವರ. ಈ ನರ್ಮದೇಶ್ವರ ಬಾಣಲಿಂಗವಿಗೆ ಯಾರು ಜಲಾಭಿಷೇಕವನ್ನು ಮಾಡಿ ತೀರ್ಥ ರೂಪದಲ್ಲಿ ಯಾವ ಗಂಗೆಯನ್ನು ಸ್ವೀಕಾರ ಮಾಡ್ತಾರೋ ಅವರಿಗೆ ಲವಲೇಶವೂ ಕೂಡ ರೋಗ ಬಾಧೆ ಕಾಡುವುದಿಲ್ಲ, ದುಷ್ಟ ಜನರ ಸ್ನೇಹವಾಗುವುದಿಲ್ಲ, ಯಾವ ದುಷ್ಟರಿಂದ ಕೂಡ ಅವರಿಗೆ ಯಾವ ವ್ಯಾಧಿಗಳು ಉಂಟಾಗುವುದಿಲ್ಲ. ಅಂತಹ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಬಾಣಲಿಂಗೇಶ್ವರ ಸ್ವಾಮಿಯ ಇವತ್ತು ವಿಶೇಷ ಪ್ರತಿಷ್ಠಾಪನೆಯನ್ನು ನಾವು ಕೈಗೊಂಡಿದ್ದೇವೆ.
ನಾಡಿನ ಹಾಗೂ ರಾಜ್ಯದ ಹಾಗೂ ದೇಶದ ಹಾಗೂ ವಿಶ್ವದ ಎಲ್ಲ ಜನರ ದುಃಖಗಳು ದೂರವಾಗಲಿ, ನಾಡಿನ ಜನರು ಸದಾ ಸಂತೋಷವಾಗಿರಲಿ ಎನ್ನುವಂತಹ ಶಕ್ತಿಯನ್ನ ಪರಮೇಶ್ವರ ಕರುಣಿಸಲಿ ಎನ್ನುವಂತಹ ಇವತ್ತಿನ ವಿಶೇಷ ಹೋಮ, ರುದ್ರ ಹೋಮ, ಗಣಪತಿ ಹೋಮ, ನವಗ್ರಹ ಪೂಜಾ ಸಹಿತ ಇವತ್ತು ನಾವೆಲ್ಲರೂ ಕೂಡ ಈ ಅಕ್ಕಪಕ್ಕದ ಗ್ರಾಮಸ್ಥರು, ವಿಶೇಷವಾಗಿ ನನ್ನ ಗ್ರಾಮಸ್ಥರು, ಯರೇಹಳ್ಳಿಯ ಗ್ರಾಮಸ್ಥರು, ಮುಖಂಡರುಗಳೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಸಾಕಷ್ಟು ದಿನಗಳಿಂದ ನಡೀತಿರತಕ್ಕಂಥ ಈ ಅಖಂಡ ಭಜನಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿ ನಂದೀಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದಿದ್ದೀರಿ. ಇವತ್ತು ರಾತ್ರಿ ಅಂದರೆ ಸುಮಾರು ಎಂಟು ಗಂಟೆ ಎಂಟೂವರೆಯ ಸಮಯಕ್ಕೆ ನಂದೀಶ್ವರ ಬಾಣಲಿಂಗೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಆಗ್ತದೆ. ರಜತ ಸಿಂಹಾಸನದಲ್ಲಿ ವಿರಾಜಮಾನರಾಗಿರತಕ್ಕಂಥ ನಂದೀಶ್ವರ ಮತ್ತು ಬಾಣಲಿಂಗೇಶ್ವರನಿಗೆ ಗಂಗಾಭಿಷೇಕ ಗಂಗಾಭಿಷೇಕವನ್ನು ಮಾಡಿ ತೀರ್ಥ ರೂಪದಲ್ಲಿ ಆ ಸ್ವೀಕಾರವನ್ನು ಮಾಡಿದಾಗ ಎಲ್ಲ ದೋಷಗಳು ನಿವಾರಣೆ ಆಗಲಿ ಎನ್ನುವಂತಹ ಶಕ್ತಿಯನ್ನ ಆ ಪರಮೇಶ್ವರ ಕರುಣಿಸ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸೇರಿರುವಂಥದ್ದು ಈ ವನಸಿರಿ ಶರಣಾಶ್ರಮ ಸಂಸ್ಥಾನದಲ್ಲಿ ನಾವೆಲ್ಲ ಸೇರಿದ್ದೀವಿ. ಆ ಪರಮೇಶ್ವರನ ಕೃಪಾ ಕಟಾಕ್ಷ ನಮ್ಮೆಲ್ಲರಿಗೂ ಇರಲಿ. ಇಲ್ಲಿಗೆ ಆಗಮಿಸಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಒಳಿತನ್ನು ಬಯಸಿ ಪ್ರತ್ಯಕ್ಷವಾಗಿ ಪ್ರಾಮಾಣಿ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸೇವೆಯ ಸೇವಾ ಕಾರ್ಯಗಳಲ್ಲಿ ಸಹ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಂದೀಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಉಂಟಾಗಲಿ ಎನ್ನುವಂಥ ಮಾತನ್ನು ಹೇಳಿ ನಾಡಿನ ಜನತೆಗೆ ಶುಭವನ್ನು ಹಾರೈಸಿ ಮಹಾಶಿವರಾತ್ರಿ ಸಕಲವನ್ನು ಕರುಣಿಸಲಿ, ಸರ್ವ ದೋಷಗಳನ್ನು ನಾಶಗೊಳಿಸಲಿ ಎನ್ನುವಂಥ ಮಾತನ್ನು ಹೇಳಿ ನಾ ನನ್ನ ಎಲ್ಲ ಭಕ್ತರ ಪರವಾಗಿ ನಾಡಿನ ಜನತೆಗೆ ಮಹಾಶಿವರಾತ್ರಿಯ ಶುಭಕಾಮನೆಗಳನ್ನು ತಿಳಿಸಿ ಎಲ್ಲರಿಗೂ ಶ್ರೀ ವನಸಿರಿ ಶರಣಾಶ್ರಮದ ಪರವಾಗಿ ಶರಣು ಶರಣಾರ್ಥಿಗಳು.
ನಮಃ ಶಿವಾಯ ರುದ್ರಾಯ ನೀಲಕಂಠಾಯ ಶಂಭವೇ ಭವೇ ಭವೇ ನಾತಿ ಭವೇ ಭವೋದ್ಭವಾಯ ನಮಃ ಕಾಲಾಯ ನಮಃ ಕಲವೀರ್ಣಾಯ ನಮಃ ಆಯ ನಮಃ ಬಲಪ್ರದನಾಥಾಯ ನಮಃ. ಓಂ ಅಗೈರೇಭ್ಯೋ ತಗೈರೇಭ್ಯೋ ಘೋರಘೋರತರಭ್ಯಂ ಸರ್ವೇಭ್ಯಂ ಅಸ್ತು ಸದಾ ಶಿವ. ಓಂ ನಮಃ ಶಿವಾಯ ಶಂಕರಾಯ ಮಹಾದೇವಾಯ ಸರ್ವಶಕ್ತರೂಪಣೇ ನಂದೀಶ್ವರಾಯ ನಮಃ. ನಾನಾವಿಧ ಪರಿಮಳ ಪುಷ್ಪಾರಿ ಸಮರ್ಪಯಾಮಿ. ಹರ ಶಂಭೋ ದೀನಬಂಧೋ ರಕ್ಷ ರಕ್ಷೋ ಮಹೇಶ್ವರಃ. ಕಷ್ಟ ಪಾಪನಾಶಾಯ ಪ್ರಕಷ್ಟ ಫಲಸಿದ್ಧಯೇ ಭಗವಾನ್ ಭಾಸ್ಕರ ಆದಿತ್ಯಮೂರ್ತಯೇ ಶರಣಂ ಮಮ. ಪ್ರಥಮದಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡಿ ನಂದೀಶ್ವರನಿಗೆ ಇವತ್ತು ವಜ್ರಾಂಗಿಯನ್ನು ತೊಡಿಸುವಂತಹ ಈ ಕ್ಷಣವನ್ನು ಆಹ್ವಾದಿಸುವುದಕ್ಕಾಗಿ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಆಗಮಿಸಿರುವಂತಹ ರಾಜ್ಯದ ಉಪಸಭಾಪತಿಗಳಾಗಿರ್ತಕ್ಕಂಥ ರುದ್ರಪ್ಪ ಲಮಾನಿಯವರಿಗೆ ನನ್ನೆಲ್ಲ ಭಕ್ತರ ಪರವಾಗಿ ಶರಣು ಶರಣಾರ್ಥಿಗಳನ್ನು ಈ ಕ್ಷಣದಲ್ಲಿ ಸಂತೋಷಪೂರ್ವಕವಾಗಿ ತಿಳಿಸಲು ಬಯಸುತ್ತೇನೆ. ಪ್ರತಿ ವರ್ಷವೂ ಕೂಡ ಹೆಸರು ರುದ್ರಪ್ಪ. ರುದ್ರ ಅಂದರೆ ಶಿವ, ಅಪ್ಪ ಅಂದರೆ ಶಿವನ ಶಕ್ತಿಯನ್ನು ಹೊಂದಿರುವಾತ ಅಂತ. ಈ ಕ್ಷೇತ್ರದ ಸರ್ವತೋಮುಖವಾದಂಥ ಅಭಿವೃದ್ಧಿಗಾಗಿ ಅಪ್ಪಾಜಿ ನಾವು ಈ ಎಲ್ಲ ಕೆಲಸಗಳನ್ನ ಮಾಡ್ತೀನಿ ಅಜ್ಜ, ಏನಾದರೂ ನನಗೆ ಅವಕಾಶಗಳು ದೊರಕಬೇಕು ಅನ್ನುವಂಥ ಮಾತನ್ನ ಬಹಳ ಪ್ರೀತಿಪೂರ್ವಕವಾಗಿ ಹೇಳಿ ಅಖಂಡ ಭಜನೆಯಲ್ಲಿ ತಾವು ಕೂಡ ಭಾಗವಹಿಸಿ ರಾತ್ರಿ ಪೂರ್ತಿ ನಮ್ಮೊಂದಿಗೆ ಇದೇ ಜಾಗದಲ್ಲಿ ಕೂತ್ಕೊಂಡು ನಾವೆಲ್ಲರೂ ಸೇರಿ ಶಿವನಿಗೆ ಆರಾಧನೆಯನ್ನು ಮಾಡಿ ಭಜನಾ ಕಾರ್ಯದಲ್ಲಿ ತೊಡಗಿದ್ವಿ. ಅದರ ನಂತರದ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಹೊಂದಿ ಸಮೃದ್ಧಿಯಾದಂತಹ ಸರ್ಕಾರದ ಮುಖ್ಯವಾದ ಚುಕ್ಕಾಣಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ರುದ್ರಪ್ಪಣ್ಣನವರಿಗೆ ಸಕಲ ಸಿದ್ಧಿ ಕಾರ್ಯಗಳನ್ನು ನಂದೀಶ್ವರ ಕರುಣಿಸಲಿ. ಅವರ ಮಂದಿಗೂ ಅವರ ಮಂದಿಗೂ ಅವರ ಮಹರ್ಬಲಕ್ಕೂ ಅವರ ಎಲ್ಲ ಹಿತೈಷಿಗಳಿಗೂ ಅವರ ಕುಟುಂಬ ಪರಿವಾರದವರಿಗೂ ನಂದೀಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಇರಲಿ ಎನ್ನುವಂತಹ ಮಾತನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಕೂಡ ಈ ಸಂದರ್ಭದಲ್ಲಿ ಹಾರೈಸಿ, ರಾಜ್ಯದ ಮುಂದಿನ ಸಚಿವರಾಗಿ ಸಮೃದ್ಧಿಯಾದಂಥ ಒಂದು ಖಾತೆಯನ್ನು ಹೊಂದುವಂತಹ ಶಕ್ತಿಯನ್ನು ನಂದೀಶ್ವರ ಸ್ವಾಮಿ ಕರುಣಿಸಲಿ ಎನ್ನುವಂತಹ ಮಾತನ್ನು ಹೇಳಿ, ಈ ಕ್ಷೇತ್ರಕ್ಕೆ ಆಗಮಿಸಿರುವಂತಹ ರುದ್ರಪ್ಪಣ್ಣನವರಿಗೆ ನಾವೆಲ್ಲರೂ ಕೂಡ ಚಪ್ಪಾಳೆಯ ಮೂಲಕ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಬಗ್ಗೆ, ಈ ಕ್ಷೇತ್ರದ ಶಕ್ತಿಯ ಬಗ್ಗೆ ರುದ್ರಪ್ಪಣ್ಣನವರು ಎರಡು ಮಾತಾಡ್ತಾರೆ, ಅವರನ್ನ ಮಾತಾಡ್ಸೋಣ.
ಇವತ್ತು ಶಿವರಾತ್ರಿಯ ಶುಭಾಶಯಗಳು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಪರಮ ಪೂಜ್ಯ ಗುರುಗಳು ಈ ಒಂದು ಕ್ಷೇತ್ರವನ್ನು ನೀನೊಲೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಅಂತ ಹೇಳ್ತಾರೆ. ಆ ರೀತಿಯಾಗಿ ಇಲ್ಲಿ ಏನೂ ಇಲ್ಲದ ಜಾಗದಲ್ಲಿ ಬಂದು ಮತ್ತು ಈ ಗೌಡರು ಜಾಗ ಕೊಡಿಸಿದ್ರು, ಮಂಜೇಗೌಡರು ಜಾಗ ಕೊಡಿಸಿದ್ರು, ನಾವಿದ್ದೀವಿ ಅಜ್ಜ ನೀ ಮಾಡು ಅಂತ ಹೇಳಿದರು.
ಬರ್ರಿ ಕಡೆ ಕಡೆಯಿಂದ ಕಡೆಯಿಂದ ಬರ್ರಿ.
ಆದಮೇಲೆ ಇಲ್ಲಿ ಬಂದು ದಿನದಿಂದ ದಿನಕ್ಕೆ ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಿ ಒಂದು ಕ್ಷೇತ್ರವನ್ನು ಸುಕ್ಷೇತ್ರವಾಗಿ ಮಾಡಿದ್ದಾರೆ ಅಂತ ಪರಮ ಪೂಜ್ಯ ಪಾ ಗುರುಗಳ ಪಾದಗಳಿಗೆ ನಮಸ್ಕರಿಸಿ, ದೇವರು ಶಕ್ತಿ ನಾವೆಲ್ಲ ನಂಬ್ತೀವಿ. ನನ್ನ ಮಟ್ಟಿಗೆ ಅಂದರೆ ನಂಬಿಕೆ ದೇವರು ಅಂತ. ಯಾರು ನಾವು ದೇವರು ನೋಡಿಲ್ಲ, ನಾವು ದೇವರು ಹೇಗಿದ್ದಾನೆ, ಅವನ ರೂಪ ಹೇಗಿದೆ, ಆಕಾರ ಹೇಗಿದೆ ಗುರುತಿಲ್ಲ. ಆದರೆ ನಾವು ಗುರುಗಳು ದೇವರು ಅಂತ ತಿಳ್ಕೊಂಡಿರ್ತೀವಿ. ಅವರು ಅದನ್ನು ಸದುಪಯೋಗ ಮಾಡಿಕೊಂಡು ಜನರಿಗೆ, ಭಕ್ತರಿಗೆ ಆಶೀರ್ವಾದವನ್ನು ಪರಮಾತ್ಮನ ಇಚ್ಛೆಯಂತೆ ಅವರ ಒಂದು ಆತ್ಮಸ್ಮರಣೆಯಿಂದ ಭಕ್ತರ ಮೇಲೆ ನಂಬಿಕೆಯನ್ನಿಟ್ಟು ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದೇ ದೇವರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂದರೆ ನಾನು ಮುಜರಾಯಿ ಇಲಾಖೆಯ ಮೂವತ್ತಾರೂವರೆ ಸಾವಿರ ದೇವರುಗಳಿಗೆ ಮಂತ್ರಿಯಾಗಿದ್ದೆ. ಯಾವ ದೇವರು ಒಂದು ದಿವಸನೂ ಬಂದು ನನಗಿದ್ರ ಕೊರತೆ ಇದೆ, ನಾನು ಹೊರಗಿದ್ದೀನಿ, ನನಗೆ ಗೋಪುರ ಕಟ್ಟು, ನನಗೆ ಮೂರ್ತಿ ಮಾಡಿಸು, ಕಳಸ ಇಡಿಸು, ನಾನು ತೊಂದರೆಯಲ್ಲಿದ್ದೇನೆ ಅಂತ ಯಾವ ದೇವರು ನಮಗೆ ಹೇಳಲಿಲ್ಲ.
ಹೌದು ಹೌದು ಹ್ಮ್ ಹೌದು
ಆದರೆ ನಾವು ದೇವ್ರನ್ನ ನಂಬ್ತೀವಿ. ಉದಾಹರಣೆ ಹೇಳ್ಬೇಕು ಅಂದ್ರೆ ಒಂದು ಇಲ್ಲಿ ನಂದೀಶ್ವರನ ಸ್ಥಾಪನೆನೂ ಅಜ್ಜಾರ ಮಾಡಿದ್ದಾರೆ. ಇದು ಒಂದು ಕಾಡುಗಲ್ಲಾಗಿತ್ತು ಮೊದಲು. ಆ ಕಲ್ಲು ಎಲ್ಲ ಉಳಿ ಶಿಲ್ಪಿಯ ಕೈಗೆ ಸಿಕ್ಕು ಎಲ್ಲವನ್ನು ಸಹಿಸ್ಕೊಂಡು ಆಮೇಲೆ ಅದಕ್ಕೆ ಮೂರ್ತಿ ಮಾಡಿ ಗುರುಗಳು ಅದಕ್ಕೆ ಪ್ರಾಣದಾನವನ್ನು ಮಾಡ್ತಾರೆ. ಅದು ಕಲ್ಲು ಹೋಗಿ ಮೂರ್ತಿಯಾಗಿ ಅದನ್ನು ನಾವು ಬೇಡ್ಕೊತೀವಿ, ದೇವರೇ ನಮಗಿಂಥದ್ದು ಮಾಡಿದ್ರೆ ನಾನು ನಿನಗಿಂಥದ್ದು ಮಾಡ್ತೇನೆ, ನಿನಗಿಂಥದ್ದು ಕೊಡಿಸ್ತೇನೆ ಅಂತ ಹೇಳಿ ದೇವ್ರಿಗೆ ಹೇಳ್ತೇವೆ. ನಮ್ಮ ಮನದಾಳವನ್ನು, ಮನದಾಸೆಯನ್ನು ಅದು ಈಡೇರಿಸ್ತು ಅಂದ್ರೆ ಇಲ್ಲಿ ದೇವರಿದ್ದಾನಪ್ಪ, ನಮಗೆ ಶಕ್ತಿ ಆಯ್ತು ಅಂತ. ಆ ಶಕ್ತಿಯನ್ನು ಕೊಟ್ಟವರು ಅವ್ರಿಗೆ ಯಾರು ಅಂದರೆ ಗುರುಗಳು. ನಾವು ಗುರುಗಳು ನಡೆದಾಡ್ತಾರೆ, ಮಾತನಾಡ್ತಾರೆ, ನಮ್ಮ ಸಮಸ್ಯೆಗಳನ್ನು ಅವ್ರ ಹತ್ರ ಹೇಳ್ತೇವೆ, ಅವರು ಅವ್ರ ಹತ್ರ ಹೇಳ್ತಾರೆ. ಇದು ನಮ್ಮ ಭಾರತ ದೇಶದ ಎಲ್ಲರ ನಂಬಿಕೆ ಕೂಡ. ನಾವು ನಂಬ್ತೀವಿ, ನಂಬಿಕೆ ದೇವರು. ಆದ್ದರಿಂದ ಇವತ್ತು ಶಿವರಾತ್ರಿ, ಶಿವರಾತ್ರಿಯನ್ನು ಶಿವನನ್ನು ಸ್ಮರಣೆ ಮಾಡ್ತಕ್ಕಂಥ ದಿನ. ನಾವೆಲ್ಲರೂ ಶಿವನನ್ನು ಸ್ಮರಣೆ ಮಾಡಿ ಅವರ ಒಂದು ಜಾಗರಣೆಯನ್ನು ಮಾಡಿ ಇವತ್ತು ಪುಣ್ಯವನ್ನು ಪಡೀತಕ್ಕಂಥ ಒಂದು ಜ ಇದು ದಿನ ಇವತ್ತು. ಇಷ್ಟು ಸಂಬಂಧ ಕಡಿಮೆ ಸಂದರ್ಭದಲ್ಲಿ ತಾವೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಏನು ಇದನ್ನು ಉಳಿಸ್ಕೊಂಡಿದ್ದೀರಿ, ಇದು ಉತ್ತರೋತ್ತರವಾಗಿ ಬೆಳೀಲಿ. ಮತ್ತು ನೀವು ಮಾಡಿದಂಥ ಸತ್ಕಾರ್ಯಗಳು ಜನರಿಗೆ, ಬಡವರಿಗೆ, ಕಷ್ಟದಲ್ಲಿದ್ದವರಿಗೆ ಎಲ್ಲರಿಗೂ ಕೂಡ ಅದು ನಮಗೆ ಪ್ರೇರಣೆಯಾಗಲಿ. ಅವರಿಂದ ಎಲ್ಲರಿಗೂ ಪ್ರೇರಣೆಯಾಗಿ ನಾಡಿನಾದ್ಯಂತ ಈ ಕ್ಷೇತ್ರವನ್ನು ಹುಡುಕೊಂಡು ಬರ್ತಕ್ಕಂಥ ಆ ವ್ಯವಸ್ಥೆ ಆಗಲಿ ಅಂತ ನಾನು ನಂದೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಗುರುಗಳು ಕೂಡ ವೈದ್ಯಕೀಯ ಚಿಕಿತ್ಸೆಯ ಟ್ರೀಟ್ಮೆಂಟನ್ನು ನನಗೂ ಕೂಡ ಮಾಡಿದರು. ಅದರಿಂದ ನಾನು ಹೇಳಿದ್ನಲ್ಲ, ನಂಬಿಕೆ ದೇವರು ಅಂತ. ಅವರು ಒಂದು ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದರು ಅದರಿಂದ ನನಗೆ ಆರಾಮ ಆಯಿತು. ಅದರಿಂದ ನಾವು ದೇವ್ರನ್ನ ನಂಬ್ತೀವಿ, ಸ್ವಾಮಿಗಳನ್ನು ನಂಬ್ತೀವಿ, ಎಲ್ಲರಿಗೂ ಕೂಡ ನಂಬಿಕೆ ದೇವರು. ಅದರಿಂದ ಅವರು ಮಾಡಿದಂಥ ಟ್ರೀಟ್ಮೆಂಟ್ನಿಂದ ಕೂಡ ನಮಗೆ ಅನುಕೂಲ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.